ಒಂದು ದಿನ ಚೇತನ್ ಎಂಬ ಉದ್ಯಮಿ, ತರಬೇತುದಾರ ಮತ್ತು ಭಾಷಣಕಾರರ ಬಳಿ ಒಬ್ಬ ಯುವಕ ತುಂಬಾ ನಿರಾಸೆಯಿಂದ ಬಂದನು. ಸರ್, ನಾನು ನೆಟ್‌ವರ್ಕ್ ಮಾರ್ಕೆಟಿಂಗ್‌ನಲ್ಲಿ ಕೆಲಸ ಮಾಡಲು ಬಯಸುತ್ತೇನೆ ಮತ್ತು ನನ್ನ ಕನಸುಗಳು ದೊಡ್ಡದಾಗಿವೆ. ಆದರೆ ಮಾರುಕಟ್ಟೆಯಲ್ಲಿ ತುಂಬಾ ನಕಾರಾತ್ಮಕ ಜನರು ಇದ್ದಾರೆ. ನಾನು ಹೇಗೆ ಯಶಸ್ವಿಯಾಗುವುದು? ನನಗೆ ಆತ್ಮವಿಶ್ವಾಸವಿಲ್ಲ ಎಂದು ಅವನು ಹತಾಶೆಯಿಂದ ಕೇಳಿದನು. ಚೇತನ್ ಸ್ವಲ್ಪ ನಕ್ಕು, ಮಗನೇ, ಹೊರಗಿನ ಜಗತ್ತನ್ನು ಗೆಲ್ಲುವ ಮೊದಲು ನಿಮ್ಮೊಳಗಿನ ನಕಾರಾತ್ಮಕತೆಯನ್ನು ಮೊದಲು ಗೆಲ್ಲಿರಿ. ಹೊರಗಿನ ಯುದ್ಧವನ್ನು ಹೋರಾಡುವ ಮೊದಲು ನಿಮ್ಮ ಮನಸ್ಸಿನೊಳಗೆ ಯುದ್ಧವನ್ನು ಗೆಲ್ಲಿರಿ. ಇಲ್ಲದಿದ್ದರೆ ವಿಜಯ ಅಸಾಧ್ಯ. ನಂತರ ಅವನು ಎರಡು ಕಥೆಗಳನ್ನು ಹೇಳಲು ಪ್ರಾರಂಭಿಸಿದನು. ಇಲ್ಲಿ ಮೊದಲ ಕಥೆ, ರಾಜನ ಪಾಠ. ಒಂದು ದಿನ ಒಬ್ಬ ರಾಜ ಬೇಸರದಿಂದ ತನ್ನ ರಾಜ್ಯದ ಬೀದಿಗಳಲ್ಲಿ ಬರಿಗಾಲಿನಲ್ಲಿ ನಡೆದನು. ಮುಳ್ಳು ಅವನ ಕಾಲಿಗೆ ಚುಚ್ಚಿ ತೀವ್ರ ನೋವು ಉಂಟುಮಾಡಿತು. ಆ ರಾತ್ರಿ ಅವನು ಯೋಚಿಸಿದನು, ನಾನು ಶ್ರೀಮಂತ, ನಾನು ಚಪ್ಪಲಿಗಳನ್ನು ಧರಿಸುತ್ತೇನೆ. ಆದರೆ ನನ್ನ ಜನರ ಗತಿಯೇನು? ಅವರು ಪ್ರತಿದಿನ ಮುಳ್ಳುಗಳ ಮೇಲೆ ನಡೆಯುತ್ತಾರೆ. ಬೆಳಿಗ್ಗೆ ಅವನು ನಿರ್ಧರಿಸಿದನು, ಇಡೀ ರಾಜ್ಯದ ರಸ್ತೆಗಳನ್ನು ಚರ್ಮದಿಂದ ಮುಚ್ಚಬೇಕು, ಆದ್ದರಿಂದ ಯಾರಿಗೂ ಮುಳ್ಳು ಚುಚ್ಚಬಾರದು. ಮಂತ್ರಿಗಳು ಪ್ರತಿಭಟಿಸಿದರು, ಮಹಾರಾಜರೇ, ಇದು ಸಾಧ್ಯವಿಲ್ಲ. ಆದರೆ ರಾಜನು ಪಟ್ಟು ಹಿಡಿದನು. ಆದ್ದರಿಂದ ರಾಜ್ಯದ ಹಸುಗಳು ಮತ್ತು ಕುರಿಗಳ ಚರ್ಮವನ್ನು ರಸ್ತೆಗಳನ್ನು ಮುಚ್ಚಲು ಬಳಸಲಾಯಿತು. ಅಂತಿಮವಾಗಿ ಹಾಲು ಪಡೆಯುವುದು ಸಹ ಕಷ್ಟವಾಯಿತು. ಮಂತ್ರಿಗಳು ಹೇಳಿದರು, ಮಹಾರಾಜರೇ, ಸಮಸ್ಯೆ ಮುಳ್ಳುಗಳಲ್ಲ, ಪರಿಹಾರವೆಂದರೆ ಚಪ್ಪಲಿಗಳನ್ನು ಧರಿಸುವುದು. ಚೇತನ್ ವಿವರಿಸಿದರು, ಅದೇ ರೀತಿ ಮಗನೇ, ನಕಾರಾತ್ಮಕ ಜನರನ್ನು ಬದಲಾಯಿಸಲು ಪ್ರಯತ್ನಿಸಬೇಡಿ, ಅದು ಅಸಾಧ್ಯ. ನೀವು ಚಪ್ಪಲಿಗಳನ್ನು ಧರಿಸಬೇಕು, ಅಂದರೆ ನಿಮ್ಮ ಮನಸ್ಸಿಗೆ ಸಕಾರಾತ್ಮಕತೆಯ ಬೂಟುಗಳನ್ನು ಹಾಕಿ. ಇಡೀ ಮಾರುಕಟ್ಟೆ ಸಕಾರಾತ್ಮಕವಾಗಲು ನೀವು ಕಾಯುತ್ತಿದ್ದರೆ ನಿಮ್ಮ ಜೀವನವು ಕಳೆದುಹೋಗುತ್ತದೆ. ಇಲ್ಲಿ ಎರಡನೇ ಕಥೆ ಇದೆ, ಚಿರತೆ ಮತ್ತು ಕತ್ತೆ. ಒಂದು ಕಾಡಿನಲ್ಲಿ ಚಿರತೆ ಮತ್ತು ಕತ್ತೆ ವಾದಿಸುತ್ತಿದ್ದವು. ಕತ್ತೆ ಹೇಳಿತು, ಆಕಾಶವು ಹಳದಿಯಾಗಿದೆ. ಚಿರತೆ ವಾದಿಸಿತು, ಇಲ್ಲ, ಅದು ನೀಲಿಯಾಗಿದೆ. ಇಬ್ಬರು ಚರ್ಚಿಸಿ ಅಂತಿಮವಾಗಿ ತೀರ್ಪಿಗಾಗಿ ಸಿಂಹದ ಬಳಿಗೆ ಹೋದರು. ಸಿಂಹವು ಕೇಳಿ, ಪರಿಗಣಿಸಿ ನಂತರ ಘೋಷಿಸಿತು, ಚಿರತೆ, ಆಕಾಶವು ನೀಲಿಯಾಗಿದೆ. ಆದರೆ ನಿಮ್ಮ ತಪ್ಪು ಏನೆಂದರೆ ನೀವು ಕತ್ತೆಯೊಂದಿಗೆ ವಾದಿಸಿದ್ದೀರಿ. ಅದಕ್ಕಾಗಿ ನಿಮಗೆ ಶಿಕ್ಷೆಯಾಗಿದೆ.
ಚೇತನ್ ನಕ್ಕು ಹೇಳಿದರು, ನೀವು ಕೂಡ ಅಂತಹ ನಕಾರಾತ್ಮಕ ಜನರೊಂದಿಗೆ ವಾದಿಸಬಾರದು. ಅವರು ನಿಮ್ಗೆ ಕಿವಿಗೊಡುವುದಿಲ್ಲ. ಬದಲಾಗಿ ನೀವು ನಿಮ್ಮ ಸಮಯವನ್ನು ವ್ಯರ್ಥ ಮಾಡುತ್ತೀರಿ. ಅವರು ಇದು ಅರ್ಥವಿಲ್ಲದ್ದು ಎಂದು ಹೇಳಿದರೆ ಕೇವಲ ನಗುತ್ತಾ, ಹೌದು, ನೀವು ಹೇಳುವುದು ಸರಿ, ಇದು ನಿಮಗಲ್ಲ ಎಂದು ಹೇಳಿ ಮುಂದಿನ ಸಕಾರಾತ್ಮಕ ವ್ಯಕ್ತಿಯ ಬಳಿಗೆ ಸಾಗಿರಿ. ಚೇತನ್ ತೀರ್ಮಾನಿಸಿದ್ರು, ನೆಟ್ವರ್ಕ್ ಮಾರ್ಕೆಟಿಂಗ್ ಒಂದು ವ್ಯವಹಾರವಾಗಿದ್ದು ಅದನ್ನು ಪ್ರತಿಯೊಬ್ಬರೂ ಅರ್ಥ ಮಾಡಿಕೊಳ್ಳಬೇಕು. ಆದರೆ ಮೊದಲು ನೀವು ಅದನ್ನು ಅರ್ಥ ಮಾಡಿಕೊಳ್ಳಬೇಕು. ಕೆಲಸ ಮಾಡಲು ಸಿದ್ಧರಿರುವರೊಂದಿಗೆ ಹೋಗಿ, ಆಸಕ್ತಿ ತೋರಿಸದವರಿಂದ ದೂರ ಸರಿಯಿರಿ. ನಿಮ್ಮ ಕೆಲಸ ಸರಿಯಾದ ವ್ಯವಸ್ಥೆಯೊಂದಿಗೆ ಕೆಲಸ ಮಾಡುವುದು, ವಾದಿಸುವುದಲ್ಲ. ನಕಾರಾತ್ಮಕ ಜನರನ್ನು ಬದಲಾಯಿಸಲು ಪ್ರಯತ್ನಿಸುವಲ್ಲಿ ಸಮಯ ವ್ಯರ್ಥ ಮಾಡಬೇಡಿ. ನೀವೇ ಸಕಾರಾತ್ಮಕರಾಗಿರಿ. ನೆಟ್ವರ್ಕ್ ಮಾರ್ಕೆಟಿಂಗ್ನಲ್ಲಿ ಯಶಸ್ವಿಯಾಗಲು ಮೊದಲು ನಿಮ್ಮ ಮನಸ್ಸನ್ನು ಗೆಲ್ಲಿರಿ.